ಧರ್ಮ ಉಳಿದ್ರೇನೆ ದೇಶ ಉಳಿಯತ್ತೆ, ದೇಶ ಉಳಿದ್ರೇನೆ ನಾವೆಲ್ಲ ಉಳಿತೀವಿ. ನಮಗೆ ಬೇರೆ ದೇಶ ಇಲ್ಲ, ಇದು ಒಂದೇ ದೇಶ. ಜಾತ್ಯತೀತತೆ ಹೆಸರಿನಲ್ಲಿ ನಮ್ಮನ್ನು ಎಷ್ಟು ಹಾಳು ಮಾಡಬೇಕು ಅಷ್ಟು ಹಾಳು ಮಾಡ್ಬಿಟ್ಟಿಯ. ಸಣ್ಣ ಉದಾಹರಣೆ ಹೇಳ್ತೀನಿ ನೋಡ್ರಿ, ಇಷ್ಟು ಮಂದಿ ಕುತ್ಕೊಂಡಿದೀವಲ್ಲ ನಾವು, ನಿಮ್ಮ ಪರಿಚಯ ಹೇಳ್ರಿ ಅಂತಂದ್ರೆ ನಿಮ್ಮ ಹೆಸರು ಹೇಳ್ತೀರಿ, ಹೆಚ್ಚು ಹೆಚ್ಚು ಅಂತಂದ್ರೆ ಊರು ಹೇಳ್ತೀರಿ, ಇಲ್ಲ ಮತ್ತು ಯಾರು ಕೇಳಿದ್ರೆ ನಮ್ಮ ಜಾತಿ ಹೆಸರು ಹೇಳ್ತೀರಿ. ನಾನು ನಾಡವ ಜಾತಿ, ನಾನು ನಾಯಕರ ನಾಮದಾರಿ ಜಾತಿ, ನಾನು ಭಟ್ರ ಜಾತಿ, ನಾನು ಹೆಗ್ಡರ ಜಾತಿ, ನಾನು ಶೆಟ್ರ ಜಾತಿ, ಇಂಥದ್ದು ಹೇಳ್ತಾ ಹೋಗ್ತೀವಿ. ಬಿಟ್ರೆ ಎಲ್ಲರಿಗೂ ಕೂಡ ನಾನೊಬ್ಬ ಹಿಂದೂ ಅಂತ ಹೇಳಲಿಕ್ಕೆ ನೆನಪೇ ಬರುವುದಿಲ್ಲ. ಒಂದ್ಸರಿ ನೆನಪು ಮಾಡ್ಕೋಬೇಕು ನಾನೊಬ್ಬ ಹಿಂದೂ ಅಂತ. ಹೌದ್ ತಾನೇ ಇದು? ಹೌದಲ್ವಾ? ನಮ್ಮ ಗುರುತು ಎಷ್ಟರ ಮಟ್ಟಿಗೆ ಮರ್ತು ಹೋಗಿದೆ ಯೋಚನೆ ಮಾಡಿ. ನಮಗೆ ನಮ್ಮ ಹೆಸರು ನೆನಪಾಗತ್ತೆ, ನನ್ನ ಊರು ನೆನಪಾಗತ್ತೆ, ನನ್ನ ಜಾತಿ ನೆನಪಾಗತ್ತೆ, ಆದ್ರೆ ನಾನೊಬ್ಬ ಹಿಂದೂ ಅಂತ ನೆನಪು ಮಾಡ್ಕೋಬೇಕು ಅಂದ್ರೆ ಅಷ್ಟರ ಮಟ್ಟಿಗೆ ನಮಗೆ ನಮ್ಮ ಗುರುತೇ ಮರ್ತು ಹೋಗಿದೆ. ದಯವಿಟ್ಟು ಇದು ಒಳ್ಳೆ ಲಕ್ಷಣ ಅಲ್ಲ ಸ್ವಾಮಿ, ಇದು ಒಳ್ಳೆ ಲಕ್ಷಣ ಅಲ್ಲ. ನಾವು ಯಾರೇ ಇರ್ಬೋದು, ನಮ್ಮ ಮನೆಗಳಲ್ಲಿ ಎಷ್ಟೇ ಜಾತಿ ಇರಲಿ, ಸಂಪ್ರದಾಯಗಳಿರಲಿ, ಆದ್ರೂ ಹೊರಗಡೆ ಮನೆಯಿಂದ ಹೊರಗಡೆ ಬಂದ ನಂತರದಲ್ಲಿ ನನ್ನ ನಾಲಿಗೆಯಲ್ಲಿ ಒಂದೇ ಶಬ್ದ, ನಾನೊಬ್ಬ ಹಿಂದೂ. ಇದು ಎಲ್ಲಿ ತನಕ ಈ ಸ್ವಾಭಿಮಾನದ ಗರ್ಜನೆ ಎಲ್ಲಿ ತನಕ ಆಗೋದಿಲ್ಲ, ಅಲ್ಲಿ ತನಕ ನಮ್ಮ ದೇಶ ಒಂದಾಗೋದಿಲ್ಲ. ಅದೇ ರೀತಿಯಲ್ಲಿ ಕಚ್ಚಾಡ್ತಾನೆ ಇರ್ತೀವಿ, ಕಚ್ಚಾಡ್ತಾನೆ ಇರ್ತೀವಿ. ಅವನು ಎಂತಾರು ಹೇಳ್ದ, ಇವನು ಎಂತಾರು ಹೇಳ್ದ ಅಂತಂದ್ರೆ ಅವ್ನು ಯಾವ ಜಾತಿ, ಇವ್ನು ಯಾವ ಜಾತಿ ಮೊದಲು ಲೆಕ್ಕ ಮಾಡೋದು. ಅಷ್ಟರ ನಂತರದಲ್ಲೇ ನ್ಯಾಯ ತೀರ್ಮಾನ, ಜಾತಿ ಮೇಲೇನೆ ನ್ಯಾಯ ತೀರ್ಮಾನ. ಇದು ಒಳ್ಳೆತನ ಅಲ್ಲ. ಯಾರೇ ಏನೇ ಬೇಕಾದ್ರೂ ಸಣ್ಣ ಪುಟ್ಟ ವ್ಯವಹಾರದ ಗಲಾಟೆ ಅದೆಲ್ಲ ಇರುವುದೇನೆ, ಆ ಪ್ರಶ್ನೆ ಬೇರೆ. ಆದ್ರೆ ಸಮಾಜದ ವಿಷಯ ಬಂದಾಗ, ಧರ್ಮದ ವಿಷಯ ಬಂದಾಗ, ದೇಶದ ವಿಷಯ ಬಂದಾಗ ವಯಂ ಪಂಚಾಧಿಕಂ ಶತಂ ಅಂತ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರ್ನಲ್ಲಿ ಅದು ಇದು ಚರ್ಚೆ ನಡೀತಾ ಇರ್ತವೆ. ಚುನಾವಣೆ ಬಂದಾಗ ಚರ್ಚೆ ಆಗದೆ ಮತ್ತೆ ಯಾವಾಗ ಚರ್ಚೆ ಆಗ್ಬೇಕು? ಬ್ಯಾಡದೆ ಇರೋ ಅಡ್ಡ ಯೋಚನೆಗಳೆಲ್ಲ ಇವಾಗಲೇ ಬರುದು, ಮತ್ತೆ ಬ್ಯಾಡದೆ ಇರೋ ಅಡ್ಡ ಯೋಚನೆಗಳೆಲ್ಲ ಇದೇ ಟೈಮ್ನಲ್ಲೇ ಬರುದು. ಅವ್ರು ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಅದನ್ನ ಹೇಳಿದ ತಕ್ಷಣವೇ ನಮ್ಮ ಕಾರ್ಯಕರ್ತರಿಗೆ ಎಂತ ಅನ್ಸುತ್ತೆ, ಏ ಅವನು ಹಂಗಂದ ಎಂತ ಮಾಡೋದು, ನೀವು ನೀವನಿ ಹಿಂಗಂದ ಅದೆಂತ ಮಾಡೋದು, ಆ ಪೇಪರಲ್ಲಿ ಹಿಂಗ್ ಬಂದಿದೆ ಅಂತೆ ಅದಕ್ಕೆ ಅಂತ ಉತ್ತರ ಕೊಡೋದು. ನಾವು ವಿಚಲಿತರಾಗ್ತೀವಿ. ಒಂದು ಅಂಶ ಗೊತ್ತಿರಲಿ, ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಾವು ಬಿಜೆಪಿ ಕಾರ್ಯಕರ್ತರು. ಬಿಜೆಪಿ ಯಾವ್ದು ಇವತ್ತು? ಈ ದೇಶದ ಲೀಡರ್ಶಿಪ್. ಬಿಜೆಪಿ ಈ ದೇಶಕ್ಕೆ ನೇತೃತ್ವವನ್ನು ಕೊಟ್ಟಿದೆ, ಈ ದೇಶಕ್ಕೆ ನಾಯಕತ್ವವನ್ನು ಕೊಟ್ಟಿದೆ. ಒಬ್ಬ ನಾಯಕನ ಸ್ಥಾನದಲ್ಲಿ ನಾವು ಹೇಗಿರ್ಬೇಕಾಗತ್ತೆ? ಗಾಳಿ ಬಂತು ಅಂತ ಅಲುಗಾಡ್ಲಿಕ್ಕೆ ಆಗ್ತದ? ಅವ್ರು ಹಾಗೆ ಮಾತಾಡಿದ್ರು, ಇವ್ರು ಹೀಗೆ ಮಾತಾಡಿದ್ರು, ಅದರ ಪರಿಣಾಮವಾಗಿ ನಾಯಕತ್ವ ಅಲುಗಾಡಿದ್ರೆ ಅದಕ್ಕೆ ನಾಯಕತ್ವ ಅಂತ ಕರೆಯೋದಿಲ್ಲ.
ಬಿಜೆಪಿ ಇವತ್ತು ನಾಯಕತ್ವದ ಸ್ಥಾನದಲ್ಲಿದೆ. ಬಿಜೆಪಿಯ ಕಾರ್ಯಕರ್ತರು ಎಷ್ಟು ದಿವಸಗಳ ಕಾಲ ನಾವು ಕಾರ್ಯಕರ್ತರಾಗಿರ್ಬೋದು ಕಣ್ರಿ. ಕಳೆದ ಹತ್ತು ವರ್ಷಗಳಿಂದ ದೇಶ ರೂಲ್ ಮಾಡ್ತಾ ಇದೀವಿ ನಾವು, ದೇಶ ರೂಲ್ ಮಾಡ್ತಾ ಇದೀವಿ. ಇಡೀ ಜಗತ್ತು ನಮ್ಮನ್ನು ಒಪ್ಕೊಳ್ತಾ ಇದೆ, ನಮ್ಮ ಆಡಳಿತವನ್ನು ಒಪ್ಕೊಳ್ತಾ ಇದೆ. ಈಗ ಕೇವಲ ನಾವು ಕಾರ್ಯಕರ್ತರಲ್ಲ, ಕೇವಲ ನಾವು ಕಾರ್ಯಕರ್ತರಲ್ಲ, ಕೇವಲ ನಾವು ಮತದಾರರಲ್ಲ, ನಾವು ಲೀಡರ್ಸ್. ಇಲ್ಲಿ ಕುಳಿತಿರ್ತಕ್ಕಂಥವ್ರು ಒಬ್ಬೊಬ್ಬನು ಕೂಡ ಲೀಡರ್ಸ್. ನೀವು ಹೋಗಿದ್ದೀರಿ ಜನರ ಹತ್ರ ಬಿಜೆಪಿಗೆ ವೋಟ್ ಹಾಕಿ ಅಂತ ಕೇಳಲಿಕ್ಕೆ ಹೋದವ್ರು ನೀವು. ನಿಮ್ಮನ್ನ ನಂಬಿ ವೋಟ್ ಹಾಕಿದ್ದಾರೆ ಮೊದಲು. ಇವತ್ತು ಅವ್ರಿಗೆ ಒಳ್ಳೇದು ಅಂತ ಅನ್ಸಿದೆ, ಆದ್ರೆ ಮೊದಲು ವೋಟ್ ಹಾಕ್ಸಿದವ್ರು ಯಾರು? ನಿಮ್ಮ ಮೇಲೆ ನಂಬಿಕೆ ಇಟ್ಟು ವೋಟ್ ಹಾಕಿದ್ದಾರೆ ಜನ. ನನ್ನ ಮುಸುಡಿ ನೋಡಿ ವೋಟ್ ಹಾಕ್ಲಿಲ್ಲ, ನನ್ನ ಮುಖ ನೋಡಿ ವೋಟ್ ಹಾಕ್ಲಿಲ್ಲ, ಬದಲಾಗಿ ನೀವು ಹೋಗಿ ಮನೆಯಿಂದ ಕರ್ಕೊಂಬಂದು ವೋಟ್ ಹಾಕ್ಸಿದಿರಿ. ಇವತ್ತು ದೇಶವನ್ನ ರೂಲ್ ಮಾಡೋ ಪಾರ್ಟಿಯ ಜನ ನೀವು, ದೇಶವನ್ನ ರೂಲ್ ಮಾಡೋ ಪಾರ್ಟಿ ಜನ. ನಿಮ್ಮ ಧ್ವನಿ ಹೇಗಿರ್ಬೇಕು? ಅವನು ಹಾಗಂದ, ಈ ಪೇಪರ್ನಲ್ಲಿ ಹಾಗೆ ಬಂತು, ಬೇಕಾದ ಬೇವರ್ಸಿಗಳು ಬೇಕಾದ ಒದರಾಡ್ಕೊಂಡು ಹೋಗ್ಲಿರಿ, ಆದ್ರೆ ಲೀಡರ್ಶಿಪ್ ಅಲ್ಗಾಡಬಾರ್ದು ಯಾವತ್ತೂ ಕೂಡ. ಲೀಡರ್ಶಿಪ್ ಅಲ್ಗಾಡಬಾರ್ದು. ಅಲ್ಗಾಡೋದಕ್ಕೆ ಲೀಡರ್ಶಿಪ್ ಅಂತ ಕರೆಯೋದಿಲ್ಲ. ಅವ್ರು ಯಾರು ಏನ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ಲಿ, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ನೀತಿ, ನಮ್ಮ ನಿಯತ್ತು, ನಮ್ಮ ನಿಲುವು ಇದು ಯಾವತ್ತೂ ಕೂಡ ಅಚಲವಾಗಿರ್ಬೇಕು. ಬಿಜೆಪಿ ಕಾರ್ಯಕರ್ತರು ಹೊರಗಿನ ಸುದ್ದಿಗಳಿಗೆ ಅಲುಗಾಡಬಾರ್ದು. ಯಾವ ಸೇನೆ ಹೊರಗಿನ ಆಘಾತಗಳಿಗೆ ಅಲುಗಾಡಿ ಹೋಗುತ್ತೆ, ಆ ಸೇನೆ ಯುದ್ಧದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಎಂಥ ಆಪತ್ತು ಬಂದರೂ ಕೂಡ ಅದು ಗಟ್ಟಿಯಾಗಿ ನಿಂತ್ಕೋಬೇಕು, ನಿಂತಲ್ಲೇ ನಿಂತ್ಕೋಬೇಕು, ಮಲೆತು ನಿಲ್ಲಬೇಕು. ನಮ್ಮನ್ನ ಜಗತ್ತು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಬೇಕು. ಆ ಸೇನೆ ಗೆಲ್ಲ. ಈ ಕಡೆಯಿಂದ ಗಾಳಿ ಬಂತು ಅದಕ್ಕೋಸ್ಕರ ಆ ಕಡೆ ಓಡೋಗುದು, ಆ ಕಡೆಯಿಂದ ಗಾಳಿ ಬಂತು ಅದಕ್ಕೋಸ್ಕರ ಈ ಕಡೆ ಓಡೋಗುದು, ಅದಕ್ಕೆ ಸೇನೆ ಅಂತ ಕರೆಯೋದಿಲ್ಲ, ಅದಕ್ಕೆ ಸೇನೆ ಅಂತ ಕರೆಯೋದಿಲ್ಲ. ಎಂಥ ಉತ್ಪಾತಗಳು ನಡೆದರೂ ಕೂಡ ಸ್ಥಿರವಾಗಿ ನಿಲ್ತಕ್ಕಂಥವನು ಮಾತ್ರ ನಾಯಕ. ಎಂಥ ಉತ್ಪಾತಗಳೇ ಬರಲಿ, ಮಧ್ಯದಲ್ಲಿ ನೇರ ಅಲುಗಾಡದೆ ನಿಂತ್ಕೊಳ್ತಕ್ಕಂಥವನು ನಾಯಕ. ಇವತ್ತು ಬಿಜೆಪಿ ನಾಯಕತ್ವದ ಸ್ಥಾನದಲ್ಲಿದೆ. ಯಾರ್ಯಾರೋ ಏನೇನೋ ಹೇಳ್ತಾರೆ, ತಿಂಗಳುಗಟ್ಟಲೆ ಇವತ್ತು ಪತ್ರಿಕೆಯಲ್ಲಿ ಬರಿತಾ ಇರ್ತಾರೆ, ಪೇಪರ್ನಲ್ಲಿ ಹಾಗೆ ಬರುತ್ತೆ, ವಾಟ್ಸಪ್ನಲ್ಲಿ ಹೀಗೆ ಬರುತ್ತೆ, ಗ್ರೂಪ್ನಲ್ಲಿ ಹಿಂಗೆ ಚರ್ಚೆ ಮಾಡ್ತಾ ಇದ್ರೆ, ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳಲೇಬೇಕು ಕಣ್ರಿ. ನಾಯಿ ಬೊಗಳದೇ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ. ಮತ್ತೆ ಬೊಗಳೋ ನಾಯಿಗಳಿಗೂ ಗೊತ್ತು ಆನೆ ಏನೂ ತೊಂದರೆ ಕೊಡೋದಿಲ್ಲ ಅವಕ್ಕೆ ಅಂತ ಗೊತ್ತಿದೆ. ಆನೆಗೂ ಗೊತ್ತಿದೆ ಈ ನಾಯಿಗಳು ಬೊಗಳ್ತಾನೆ ಇರ್ತವೆ, ಏನು ಚಿಂತೆ ಮಾಡೋದು ಬೇಡ ಅಂತ ತನ್ನ ರಾಜಗಾಂಭೀರ್ಯದಿಂದ ಆನೆ ಹೋಗ್ತಾನೆ ಇರುತ್ತೆ. ಆನೆ ನಾಯಿಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆನೆಗೂ ಗೊತ್ತಿದೆ ಈ ನಾಯಿ ನಮಗೇನು ಹೊಡಿಲಿಕ್ಕೆ ಬರೋದಿಲ್ಲ, ಅದು ಅದ್ರ ಪಾಡಿಗೆ ಹೋಗ್ತಾ ಇದೆ, ಆದ್ರೂ ನಮ್ ಡ್ಯೂಟಿ, ನಾವು ಬೊಗಳೋದು ನಮ್ ಡ್ಯೂಟಿ, ಬೊಗಳಬೇಕು ಅಂತ.
ದಯವಿಟ್ಟು ಆ ಥರ ಜನಗಳ ಬಗ್ಗೆ, ಆ ಥರ ಚರ್ಚೆಗಳ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಜನ ತೀರ್ಮಾನ ಮಾಡಿದ್ದಾರೆ ಕಣ್ರಿ, ಈ ದೇಶದ ಜನ ತೀರ್ಮಾನ ಮಾಡಿದ್ದಾರೆ. ಈಗ ನೋಡ್ರಿ, ನಮ್ಮ ಸಿದ್ದರಾಮುಲ್ಲಾ ಖಾನ್ ಸರ್ಕಾರ ಇದೆ. ಆ ಸರ್ಕಾರದಲ್ಲಿ ಇವತ್ತು ದುಡ್ಡಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರು, ಅಷ್ಟನ್ನು ಒಂದೇ ವರ್ಷದಲ್ಲಿ ಇಡೀ ರಾಜ್ಯ ದಿವಾಳಿ ಎದ್ದೋಯ್ತು. ಅಂಗನವಾಡಿ ಮಕ್ಕಳಿಗೆ ಕೊಡ್ತಕ್ಕಂಥ ಪೌಷ್ಟಿಕ ಆಹಾರವನ್ನು ಕೂಡ ಇವತ್ತು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ ಕೇಳಿದೆ ನಾನು. ಅದು ಕೂಡ ಬರ್ತಾ ಇಲ್ಲ ಸರಿಯಾಗಿ ಅಂತ. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೊಡ್ತಕ್ಕಂಥ ಮಾಶಾಸನ ಕೂಡ ಬಂದಿರಲಿಲ್ಲ. ಮೊನ್ನೆ ನಮ್ಮ ಎಲ್ಲ ಬಿಜೆಪಿ ಶಾಸಕರು ಗಲಾಟೆ ಮಾಡಿದ ನಂತರದಲ್ಲಿ ನಾಲ್ಕು ತಿಂಗಳದ್ದು ಬಿಡುಗಡೆ ಮಾಡಿದ್ದಾರೆ, ನಾಲ್ಕು ತಿಂಗಳದ್ದು ಕೊಟ್ಟಿದ್ದಾರೆ.
ನಾಲ್ಕು ತಿಂಗಳು ಕೊಟ್ಟಿದ್ದಾರೆ.
ಅದು ಬಿಜೆಪಿ ನಮ್ಮ ಎಲ್ಲ ಎಂ ಎಲ್ ಎಗಳು ಹೋಗಿ ಗಲಾಟೆ ಮಾಡಿದ ನಂತರದಲ್ಲಿ. ಇವ್ರ ಹತ್ರ ದುಡ್ಡಿಲ್ಲ. ಕಾರಣ ದುಡ್ಡು ಇಲ್ಲ ಅಂತಲ್ಲ, ಅದೇ ಬಿಜೆಪಿ ಸರ್ಕಾರ ಇದ್ದಾಗ ದುಡ್ಡಿತ್ತು, ಕಾಂಗ್ರೆಸ್ ಸರ್ಕಾರ ಬಂದಾಗ ದುಡ್ಡಿರುವುದಿಲ್ಲ ಇವರಿಗೆ. ಯಾಕೆ? ದೊಂಬ ಜಾಸ್ತಿ, ಅಲ್ಲಲ್ಲಲ್ಲಿ ಸೋರಿಕೆ ಆಗ್ತಕ್ಕಂಥದ್ದೇ ಜಾಸ್ತಿ. ಜನರಿಗೆ ಮಣ್ಣೆರಿತಕ್ಕಂಥ ಅನೇಕ ಯೋಜನೆಗಳನ್ನು ಮಾಡ್ತಾರೆ, ನಾವು ಅದನ್ನು ಚರ್ಚೆ ಮಾಡ್ತಾ ಕೂತ್ಕೋಬೇಕು, ಆದ್ರೆ ಹಣ ಮಾತ್ರ ಬರುವುದಿಲ್ಲ. ಇದು ರಾಜ್ಯ ಸರ್ಕಾರದ ರೀತಿ. ಹತ್ತು ವರ್ಷದಿಂದ ಮೋದಿ ಸರ್ಕಾರ ಇದೆ, ಅದಕ್ಕೂ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ನಮ್ಮ ದೇಶದಲ್ಲಿ ಅತಿ ಹೆಚ್ಚಿನ ಭಾಗ ಏನೊಂದು ಹದಿನೈದು ಇಪ್ಪತ್ತು ವರ್ಷ ಬಿಟ್ಟರೆ ಬಹುತೇಕ ಅವಧಿಯಲ್ಲಿ ಕಾಂಗ್ರೆಸ್ಸೇ ನಮ್ಮ ದೇಶವನ್ನ ಲೀಡ್ ಮಾಡ್ತಾ ಇತ್ತು, ಸರ್ಕಾರ ಅವ್ರದ್ದೇ ಇತ್ತು. ಅವ್ರಿಗೆ ಆಗದೆ ಇರೋ ಕೆಲಸ ಮೋದಿ ಅವ್ರು ಹೆಂಗ್ ಮಾಡಿದ್ರು? ದುಡ್ಡು ಎಲ್ಲಿಂದ ಬಂತು? ಕಳೆದ ಅವಧಿಯಲ್ಲಿ ಇಲ್ಲಿ ಬಿಜೆಪಿ ಸರ್ಕಾರ ಇತ್ತು. ನಮ್ಮ ಎಂ ಎಲ್ ಎ ಅವರೇನೆ ಸಾಕಷ್ಟು ಕೆಲಸ ಮಾಡಿದ್ದಾರೆ ಬೇರೆ ಬೇರೆ ಕಡೆಗಳಲ್ಲಿ. ಅಲ್ಲಿ ಹೋಗ್ಲಿ, ಶಿರ್ಸಿಗೂ ಕೂಡ, ಶಿರಸಿ ಮತ್ತು ಮಂಜುಗುಣಿ, ಸಿದ್ದಾಪುರ ಈ ಕಡೆ ಭಾಗದಲ್ಲೂ ಕೂಡ ಇಲ್ಲಿಯ ಶಾಸಕರೇ ಕೆಲಸ ತಗೊಂಡೋಗಿದ್ದಾರೆ. ನಾನು ಹೇಳಿದೆ, ಮಂಜುಗುಣಿಯಲ್ಲಿ ರಥಬೀದಿ ಮಾಡಿಸ್ಬೇಕು, ಯಾಣಕ್ಕೆ ಮೇಲ್ಗಡೆಯಿಂದ ಬರಲಿಕ್ಕೆ ರಸ್ತೆ ಆಗಬೇಕು, ಅದನ್ನ ಅಲ್ಲಿ ಹೇಳಿ ಪ್ರಯೋಜನ ಇಲ್ಲ ಅಂತ ಅಂದೆ. ತಕ್ಷಣದಲ್ಲಿ ಇದೇ ನಮ್ಮ ಕಾರವಾರದ ಎಂ ಎಲ್ ಎ ಅವರೇ ಹೋಗಿ ಮಾಡಿಸ್ಕೊಂಡ್ ಬಂದಿದ್ದಾರೆ ಅದನ್ನ. ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಎಂ ಎಲ್ ಎಗಳಿಗೆ ಅಷ್ಟು ಹಣ ಕೊಡ್ತಾ ಇದ್ರು. ಇವತ್ತು ಎಂ ಎಲ್ ಎ ಫಂಡ್ ಖಂಡಿತವಾಗಿ ಇಲ್ಲ. ಕುಡಿಲಿಕ್ಕೆ ನೀರಿಗೂ ದುಡ್ಡು ಕೊಡ್ಲಿಕ್ಕೆ ಇವತ್ತರ ಹಣ ಇಲ್ಲ, ಮೇಂಟೆನೆನ್ಸಿಗೂ ಕೂಡ ಇವತ್ತು ಅವ್ರ ಹತ್ರ ಹಣ ಇಲ್ಲ. ಒಂದು ವರ್ಷ ಆಗ್ಲಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಸರ್ಕಾರಿ ನೌಕರರಿಗೆ ಪಗಾರ ಕೊಡ್ಲಿಕ್ಕೂ ಕೂಡ ಅವರಿಗೆ ತುಟ್ಟಿ ಆಗಿದೆ, ಅವರಿಗೂ ಕೂಡ ಕೊಡ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರ ನಮ್ದಿತ್ತು, ಅನೇಕ ಯೋಜನೆಗಳನ್ನು ಕೊಟ್ಟರು. ಆದ್ರೂ ದಿವಸದಿಂದ ದಿವಸಕ್ಕೆ ದೇಶ ಸುಭದ್ರ ಆಗ್ತಾ ಇತ್ತು, ದೇಶ ಗಟ್ಟಿ ಆಗ್ತಾ ಇತ್ತು, ಎಲ್ಲಿಯೂ ಕೂಡ ಸರ್ಕಾರ ಅಲುಗಾಡ್ಲಿಲ್ಲ. ಇವರು ಕೊಟ್ಟಿರೋ ಹತ್ತು ಪಟ್ಟು ಗ್ಯಾರಂಟಿ ಕೇಂದ್ರ ಸರ್ಕಾರ ಕೊಟ್ಟಿದೆ, ಯೋಜನೆಯನ್ನು ಮಾಡಿದೆ. ಆದ್ರೆ ಇವ್ರ ತರ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಎಲ್ಲೂ ಹೇಳಿಲ್ಲ ಮೋದಿಯವರು. ಜನರಿಗೆ ಹೋಗಿ ತಲುಪಿದೆ ಬಿಟ್ರೆ ಆ ಯೋಜನೆಗಳು, ಇವ್ರ ತರ ಸುಮ್ಮನೆ ಡಂಬಾಚಾರದ ಘೋಷಣೆಯನ್ನ ಮೋದಿಯವರು ಮಾಡೇ ಇಲ್ಲ.
ಫಲಾನುಭವಿಗಳೇ ಹೇಳ್ತಾರೆ ಇವತ್ತು ಇದು ಮೋದಿಯವರು ಕೊಟ್ಟಿದ್ದು ಅಂತ. ಚುನಾವಣೆಯಿಂದ ಚುನಾವಣೆಗೆ ನಮ್ಮ ಸಂಪರ್ಕ ಏನಿದೆ, ಸಾರ್ವಜನಿಕ ಸಂಪರ್ಕ, ಕಮ್ಯುನಿಕೇಶನ್, ಇದು ತುಂಬಾ ವ್ಯತ್ಯಾಸ ಆಗಿದೆ. ನೈಂಟಿ ಸಿಕ್ಸ್ ಅಲ್ಲಿ ತೊಂಬತ್ತಾರನೇ ಇಸ್ವಿಯಲ್ಲಿ ನಾವು ಗೆದ್ದಾಗ, ನಾವು ಗೆಲ್ಲಬೇಕಾದ್ರೆ ಮನೆ ಊರುಗಳಿಗೆ ಹೋಗ್ಬೇಕಿತ್ತು, ಪತ್ರಿಕೆಯಲ್ಲೇ ಬರಬೇಕಿತ್ತು, ಅದು ಜಿಲ್ಲೆಯ ಪ್ರತಿಷ್ಠಿತ ಪತ್ರಿಕೆಯಲ್ಲೇ ಬರಬೇಕಿತ್ತು. ಇಲ್ಲ ಅಂತಂದ್ರೆ ನೋಡ್ತಿರ್ಲಿಲ್ಲ. ಅವತ್ತು ಮೊಬೈಲ್ ಇರಲಿಲ್ಲ, ಯಾರಿಗೂ ಎಲ್ಲ ಮಾಹಿತಿಗಳು ಬರ್ತಿರ್ಲಿಲ್ಲ. ಕಳೆದ ಎರಡು ಮೂರು ಚುನಾವಣೆಗಳ ತನಕನೂ ಜನರಿಗೆ ಅದಷ್ಟೆಲ್ಲ ವಿಷಯ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಈ ಬಾರಿ ಮಾತ್ರ ಹಾಗಲ್ಲ. ನಾನು ಹಿಂದಿನ ಸಭೆಯಲ್ಲಿ ಮಾತಾಡಿ ಇಲ್ಲಿ ಬರೋಕ್ಕಿಂತ ಮುಂಚೆನೆ ನಿಮ್ ನಿಮ್ ಮೊಬೈಲ್ದಲ್ಲಿ ಅದೆಲ್ಲ ಬಂದ್ಬಿಟ್ಟಿರುತ್ತೆ. ಅಷ್ಟು ಫಾಸ್ಟ್ ಇವತ್ತು. ಇದು ಹೆಂಗ್ ಬಂತು? ಇಷ್ಟು ಫಾಸ್ಟ್ ನೆಟ್ವರ್ಕ್, ಇಷ್ಟು ಫಾಸ್ಟ್ ಕಮ್ಯುನಿಕೇಶನ್, ಇದು ಹ್ಯಾಕ್ ಬಂತು? ಮೋದಿ ಸರ್ಕಾರ. ಕೇವಲ ಹತ್ತು ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಬದಲಾವಣೆ ದೇಶದಲ್ಲಿ ಆಗ್ತಾ ಇದೆ. ಇದಕ್ಕೆ ಕಾರಣ ಮೋದಿ ಸರ್ಕಾರ. ಇದನ್ನು ಹೇಳ್ಬೇಕು ನಾವು, ಇದಕ್ಕೆ ಹೇಳ್ಬೇಕು. ಚುನಾವಣೆ ಬಂದಿದೆ, ಫೇಸ್ಬುಕ್ದಲ್ಲಿ ಬರುತ್ತೆ, ವಾಟ್ಸಪ್ನಲ್ಲಿ ಬರುತ್ತೆ, ನಾವೆಲ್ಲದನ್ನೂ ನೋಡ್ತೀವಿ. ಒಳಗಡೆ ವಾತಾವರಣ ತುಂಬಾ ಚೆನ್ನಾಗಾಗಿದೆ. ಯಾರಿಗೆ ಕೇಳಿದ್ರು ಬಿಜೆಪಿ ವೋಟ್ ಕೊಡಬೇಕು ಅಂತ ಹೇಳ್ತಾರೆ, ಕಾಂಗ್ರೆಸ್ನವರು ಹೇಳ್ತಾರೆ. ಒಳಗಡೆ ವಾತಾವರಣ ರೆಡಿ ಆಗಿದೆ. ಆದ್ರೆ ಚುನಾವಣೆ ಬಂದಾಗ ಒಳಗಡೆ ಮಾತ್ರ ವಾತಾವರಣ ಇದ್ರೆ ಸಾಕಾಗುದಿಲ್ಲ, ಹೊರಗಡೆ ವಾತಾವರಣನೂ ಕೂಡ ತಯಾರಾಗಬೇಕು. ಅದಕ್ಕೆ ನಾವು ಕಾರ್ಯಕರ್ತರು ಮಾತಾಡ್ಲಿಕ್ಕೆ ಶುರು ಮಾಡ್ಬೇಕು. ಮೊಬೈಲಲ್ಲಿ ಬಂದಿದ್ದ ವಿಷಯ ಮಾತಾಡ್ಲಿಕ್ಕೆ ಶುರು ಮಾಡ್ಬೇಕು, ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡ್ಬೇಕು. ಕಮ್ಯುನಿಕೇಶನ್ ಎಲ್ಲಿ ಹೋದ್ರೂ ಕೂಡ, ಅದು ಅಂಗಡಿಲಿ ಹೋಗ್ಲಿ, ಬಸ್ಸಲ್ಲಿ ಹೋಗ್ಲಿ, ಹೋಟೆಲಲ್ಲಿ ಹೋಗ್ಲಿ, ಎಲ್ಲೇ ಬೇಕಾದ್ರೂ ಹೋಗ್ಲಿ, ಈ ಬಾರಿ ಗೆಲ್ಲುವುದು ಬಿಜೆಪಿನೇ ಅನ್ನೋ ರೀತಿಯಲ್ಲಿ ನಮ್ಮ ಮಾತುಕತೆಗಳಿರ್ಬೇಕು. ಗೆಲುವು ಎಲ್ಲಿ, ಆ ವಾತಾವರಣ ಎಲ್ಲಿಂದ ಶುರುವಾಗತ್ತೆ? ನಮ್ಮ ಮಾತುಕತೆಗಳಿಂದ, ನಮ್ಮ ನಡವಳಿಕೆಗಳಿಂದ ಶುರುವಾಗತ್ತೆ. ಅದು ಶುರುವಾಗಬೇಕು. ಇನ್ನು ಒಂದು ಒಂದೂವರೆ ತಿಂಗಳುಗಳ ಕಾಲ ನಾವು ಮಾತಾಡ್ಲಿಕ್ಕೆ ಶುರು ಮಾಡೋಣ. ಸುಮ್ಮನೆ ಕುತ್ಕೊಳ್ಳೋದಲ್ಲ, ಮೊಬೈಲ್ ಬಂದಿದ್ದನ್ನು ಶೇರ್ ಮಾಡಿ ಬಿಟ್ಟರೆ ಆಗೋದಿಲ್ಲ. ದಿವ್ಸಕ್ಕೊಂದು ಹತ್ತು ಮಂದಿ ಹತ್ರ ಆದ್ರೂ ನಾನು ಮಾತಾಡ್ತೀನಿ, ಹೊಸಬರ ಹತ್ರ ಮಾತಾಡ್ತೀನಿ. ಕಳೆದ ಒಂದು ಸಾವಿರ ವರ್ಷದಿಂದ ನಾವು ನೋವನ್ನು ಅನುಭವಿಸ್ತಾ ಬಂದಿದ್ದೀವಿ, ಹೊಡೆತ ತಿಂತಾ ಬಂದಿದ್ವಿ, ತಿಂತಾ ಬಂದಿದ್ವಿ. ಎಷ್ಟು ಆಕ್ರಮಣ ನಮ್ಮ ಸಮಾಜದ ಮೇಲೆ ಆಯ್ತು. ಇದಕ್ಕೆ ಮೊಟ್ಟ ಮೊದಲ ಬಾರಿಗೆ ಇಡೀ ದೇಶದ ಎಲ್ಲಾ ಮೂಲೆಗಳಿಂದ, ಮೊದಲು ಕೂಡ ಅಲ್ಲೊಬ್ಬ ರಾಜ ಗೆದ್ದ, ಇಲ್ಲೊಬ್ಬ ರಾಜ ಗೆದ್ದ, ಇಲ್ಲಿ ಸೋತ್ರು ಅಲ್ಲಿ ಸೋತ್ರು, ಇದೆಲ್ಲ ನಡೀತಾ ಇತ್ತು. ಆದ್ರೆ ಇಡೀ ದೇಶಕ್ಕೆ ದೇಶ ಎದ್ದು ನಿಂತಿರ್ಲಿಲ್ಲ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಡೀ ದೇಶ ಎದ್ದು ನಿಂತಿತು. ಅದರ ಪರಿಣಾಮನೇ ರಾಮ ಮಂದಿರ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿರೋದು ಸರ್ಕಾರದ ದುಡ್ಡಲ್ಲ, ಅಥವಾ ದುಡ್ಡಿದ್ದವ್ರು ಕಟ್ಟಲಿಲ್ಲ. ಪ್ರತಿಯೊಂದು ಮನೆಯಿಂದ ಒಂದು ಕಾಲ್ ಒಂದು ಕಾಲ್ ರೂಪಾಯಿ ಕೊಟ್ಟಿದ್ವಿ, ನೆನಪಿದ್ಯಾ?
ಎಲ್ಲ ಕಡೆಯಿಂದ ಹೋಗಿ.
ಎಲ್ಲ ಮನೆಗಳಿಂದ, ಹಿಂದೂಗಳ ಮನೆಗಳ ಎಲ್ಲ ಮನೆಗಳಿಂದ ಒಂದು ಕಾಲ್ ಒಂದು ಕಾಲ್ ರೂಪಾಯಿ ಹೋಗಿತ್ತು. ಅದರಲ್ಲಿ ಕಟ್ಟಿರೋ ದೇವಸ್ಥಾನ ಅದು, ಸರ್ಕಾರ ಕಟ್ಟಿರೋ ದೇವಸ್ಥಾನ ಅಲ್ಲ. ಸರ್ಕಾರ ಕಟ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಷ್ಟೇ. ಹಿಂದೂಗಳು ಕಟ್ಟಿರೋ ದೇವಸ್ಥಾನ, ಹಿಂದೂ ಸಮಾಜ ಕಟ್ಟಿರೋ ದೇವಸ್ಥಾನ ಅದು.
ಇದಕ್ಕೆ ಬೇಕಾಗಿರತಕ್ಕಂಥ ಕಾನೂನಿನ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ಯಾವುದು? ಬಿಜೆಪಿ ಸರ್ಕಾರ. ಅದನ್ನು ಗೆಲ್ಲಿಸಿದವ್ರು ಯಾರು? ನಾವು, ನಾವು ಕಾರ್ಯಕರ್ತರು. ಹಿಂದೂಗಳು ಒಟ್ಟಾದ್ರು, ಹಿಂದೂಗಳು ಗಟ್ಟಿಯಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಇದರ ಪರಿಣಾಮವಾಗಿ ಸರ್ಕಾರವೂ ರಚನೆ ಆಯಿತು. ನಾವೇ ಕೊಟ್ಟಿರೋ ದೇಣಿಗೆಯಲ್ಲಿ ರಾಮ ಮಂದಿರ ಕೂಡ ಆಯ್ತು. ಇಷ್ಟಕ್ಕೆ ತೃಪ್ತಿ ಇಲ್ಲ ನಮಗೆ, ಇಷ್ಟಕ್ಕೆ ಸಾಧ್ಯ ಆಗುದಿಲ್ಲ. ಒಂದ್ ರಾಮ ಮಂದಿರ ಕಟ್ಟಿದ್ವಿ, ಏನ್ ಭಾರಿ ದೊಡ್ಡ ಇದಾತೇನು? ಈ ತರ ಮೂರು ಲಕ್ಷಕ್ಕೂ ಹೆಚ್ಚು ದೇವಸ್ಥಾನಗಳನ್ನ, ಮಠಗಳನ್ನ ಚೂರ್ ಚೂರ್ ಮಾಡಿದ್ದಾರೆ ಬೇರೆಯವರು. ಈ ಮುಸ್ಲಿಂ ಆಕ್ರಮಣಕಾರರು ಮಾಡದೇ ಇರತಕ್ಕಂಥ ಅತ್ಯಾಚಾರಕ್ಕೆ ಯಾವತ್ತೂ ಕೂಡ ಅದು ಕೊನೆ ಮೊದಲಿಲ್ಲ. ಅಷ್ಟು ಅನ್ಯಾಯ ಮಾಡಿದ್ದಾರೆ. ಮೂರು ಲಕ್ಷಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಅವರು ತುಂಡು ಮಾಡಿದ್ದಾರೆ. ಇದೆಲ್ಲದಕ್ಕೂ ಮುಕ್ತಿ ಬೇಕೋ ಬೇಡೋ? ಖಾಲಿ ರಾಮ ಮಂದಿರ ಒಂದು ಕಟ್ ಮುಗಿಸಿದ್ವಿ ಆಯ್ತು, ಇಷ್ಟಕ್ಕೆ ಕುತ್ಕೋಬೇಕಾ? ಯಾವ ಯಾವ ಊರಿನಲ್ಲಿ ನಮ್ಮ ಕಲ್ಲುಗಳಿಗೆ, ನಮ್ಮ ದೇವಸ್ಥಾನಗಳಿಗೆ ಅಪಮಾನ ಆಗಿದೆ, ಅದೆಲ್ಲದಕ್ಕೂ ಮುಕ್ತಿ ಕೊಡೋದು ಯಾರ ಕರ್ತವ್ಯ? ನಮ್ಮ ಕರ್ತವ್ಯ. ನಾವೆಲ್ಲರೂ ಎಲ್ಲಾ ಕಡೆ ಹೋಗಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಯುದ್ಧ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಈ ಚುನಾವಣೆ ಇದೊಂದು ಯುದ್ಧ. ಇದು ಇದರಲ್ಲಿ ನಾವು ತುಂಬಾ ಆಗ್ರಹಪೂರ್ವಕವಾಗಿ ನಮ್ಮ ಮತದಾನವನ್ನ ನಾವು ಮಾಡಬೇಕು. ಜನರಿಗೂ ಅದನ್ನೇ ಹೇಳಬೇಕು. ಆ ಬಿಜೆಪಿ ಒಂದು ಓಟ್ ಹಾಕ್ಬಿಟ್ರೆ ಆಯ್ತಾ? ಅಲ್ಲ, ಈ ಬಾರಿನೂ ಬಿಜೆಪಿನೇ, ಮುಂದಿನ ಬಾರಿನೂ ಬಿಜೆಪಿನೇ. ಬಿಜೆಪಿ ಇನ್ನು ಶತಮಾನಗಳ ಕಾಲ ಗೆಲ್ಲಬೇಕು, ಶತಮಾನಗಳ ಕಾಲ ಗೆಲ್ಲಬೇಕು. ಯಾರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಕ್ಯಾಂಡಿಡೇಟ್ ಯಾರು ಆಗ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ಪ್ರಶ್ನೆ ಬೇಡ. ಆದ್ರೆ ಬಿಜೆಪಿ ಗೆಲ್ಲಬೇಕು, ಬಿಜೆಪಿ ಗೆಲ್ಲಬೇಕು. ಈಗ ಹೇಳಿದ್ರು ರಾಜೇಂದ್ರ ನಾಯ್ಕರು, ಇಪ್ಪತ್ತೊಂದು ಮಂದಿ ಕೊಟ್ಟಿದ್ದಾರೆ, ಲೀಸ್ಟ್ ಕೊಟ್ಟಿದ್ರು ಅಂತ. ನಿಜಕ್ಕೂ ಅದೊಂದು ರೀತಿಯ ಪ್ರಜಾಪ್ರಭುತ್ವದ ಹಬ್ಬ ಅದು. ಅಷ್ಟು ಮಂದಿ ಕೇಳೋರು ಇದಾರಲ್ಲ, ಅಷ್ಟು ಮಂದಿ ಕೇಳೋ ಯೋಗ್ಯತೆ ಇರತಕ್ಕಂಥವ್ರು ಇದಾರಲ್ಲ, ಅದೇ ಒಂದು ಭಾರಿ ಖುಷಿ. ಅಷ್ಟು ಮಂದಿ ಬಹುತೇಕ ನಾನೇ ಪಿಕ್ಚರ್ನಲ್ಲಿ ಅವತ್ತೂ ಇದ್ಬಿಟ್ಟಿದ್ರೆ ಯಾರು ಕೇಳ್ತಿರ್ಲಿಲ್ಲ, ಯಾರು ಕೇಳ್ತಿರ್ಲಿಲ್ಲ. ಇವತ್ತು ಇಷ್ಟೊಂದು ಮಂದಿ ಯೋಗ್ಯತೆ ಇರತಕ್ಕಂಥ ಜನ ಎಂ ಪಿ ಎಲೆಕ್ಷನ್ಗೆ ನಿಲ್ಲಕ್ಕೆ ಯೋಗ್ಯತೆ ಇದೆ ಅಂತ ಅನ್ಕೊಂಡು ಮುಂದೆ ಬಂದ್ರಲ್ಲ, ಇದರಂತಹ ಸೌಭಾಗ್ಯ ಬಿಜೆಪಿ ಉತ್ತರ ಕನ್ನಡ ಜಿಲ್ಲೆಗೆ ಏನ್ ಬೇಕು? ಯಾರಿಗ್ ಸಿಗ್ತದೋ ಬಿಡ್ತದೋ ಆ ಪ್ರಶ್ನೆ ಬೇರೆ. ಆದ್ರೆ ನಮ್ಮಲ್ಲಿಯೂ ಕೂಡ ನಾಯಕತ್ವಕ್ಕೆ ಕೊರತೆ ಇಲ್ಲ. ಯಾರೋ ಒಬ್ರಿಗೆ ಸಿಗತ್ತೆ ಕೊನೆಯಲ್ಲಿ, ಯಾರೋ ಒಬ್ರಿಗೆ ಸಿಗತ್ತೆ, ಚುನಾವಣೆ ನಡೆಯತ್ತೆ, ಬಿಜೆಪಿ ಗೆಲ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.